ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಪೇಡ ಮಾಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ತುಂಬಾ ಸಿಂಪಲು ಮತ್ತು ಕಡಿಮೆ ಸಾಮಗ್ರಿಗಳಲ್ಲಿ ಮಾಡ್ಕೋಬೋದು. ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಇವಾಗ ಮೊದಲಿಗೆ ಸ್ಟೋವ್ ಮೇಲೆ ಒಂದು ಕಡೆ ಇಟ್ಟು ಅದಕ್ಕೆ ಕಡೆ ಕಾದ ನಂತರ ಒಂದು ನಾಲ್ಕು ಟೇಬಲ್ ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ ಮತ್ತು ತುಪ್ಪ ಇಷ್ಟಪಡೋರಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಪೇಡನ. ನಮ್ಮ ದೀಕ್ಷನ್ಗಂತೂ ಪೇಡ ಅಂದರೆ ತುಂಬ ಇಷ್ಟ ಅವಳಿಗೆ. ಬೇಕಾದ್ರೆ ದಿನ ಮಾಡಿಕೊಟ್ರು ಕೂಡ ತಿಂತಾಳೆ. ಆದರೆ ಸ್ವೀಟು ಅಂತ ನಾನು ತುಂಬ ವರ್ಷನೇ ಆಗಿತ್ತು ಮಾಡಿ, ಇಲ್ಲಾಂದರೂ ಒಂದೆರಡು ವರ್ಷ ಹತ್ತತ್ರನೇ ಆಗಿತ್ತು. ಆವಾಗಲಿಂದ ಕೂಡ ನಾನು ಪೇಡನ ಮಾಡೇ ಇರಲಿಲ್ಲ, ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ತುಪ್ಪನೂ ಕೂಡ ಕರಗಿದೆ. ಇವಾಗ ಇದಕ್ಕೆ ಒಂದು ಕಪ್ಪು ಹಾಲನ್ನ ಹಾಕ್ತಾಯಿದ್ದೀನಿ. ಆದಷ್ಟು ಗಟ್ಟಿ ಹಾಲು ತಗೊಳ್ಳಿ. ಇವಾಗ ಹಾಲು ಮತ್ತು ತುಪ್ಪ ಎರಡು ನೀಟಾಗಿ ಮಿಕ್ಸ್ ಮಾಡಿ ಒಂದೇ ಒಂದು ಕುದಿ ಬರೋಷ್ಟರಲ್ಲಿ ಇವಾಗ ಒಂದು ಮುಕ್ಕಾಲು ಕಪ್ಪು ನಾನು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಸಕ್ಕರೆನ ಪೌಡ್ರ್ ಮಾಡು ಹಾಕೋಬೋದು, ನಾನು ಹಾಲಿನ ಜೊತೆ ಕರಗುತ್ತೆ ಅಂತ ಇದನ್ನು ಹಾಗೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಸಕ್ಕರೆ ಎಲ್ಲ ಕರಗ್ತಾ ಇದೆ. ಸಕ್ಕರೆ ಕರಗ್ತಾ ಇದ್ದಂಗೆ ಇವಾಗ ಒಂದೇ ಒಂದು ಕುದಿ ಬಂದರೆ ಸಾಕು ಹಾಲು. ಇವಾಗ ಇದಕ್ಕೆ ಎರಡು ಕಪ್ಪು ಹಾಲಿನ ಪೌಡ್ರನ್ನ ಇದಕ್ಕೆ ಹಾಕೋಣ. ನಾವು ಯಾವ ಕಪ್ಪಲ್ಲಿ ಹಾಲು ಹಾಕಿದ್ದೀವಿ ಅದೇ ಕಪ್ಪಲ್ಲಿ ಎರಡು ಕಪ್ಪು ನಾನು ಹಾಲಿನ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಲಿನ ಪೌಡ್ರ್ ಹಾಕಿದ ತಕ್ಷಣ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ ನೋಡಿ. ಇವಾಗ ಎರಡು ಕಪ್ಪನ್ನು ಕೂಡ ಹಾಕ್ತೆ. ಇದನ್ನು ಇವಾಗ ಕೈ ಬಿಡ್ದೇ ಮಿಕ್ಸ್ ಮಾಡ್ತಾ ಇರೋಣ. ಯಾವಾಗಲೂ ಅಷ್ಟೇ ಇದು ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಪೇಡನ ಮಾಡಬೇಕು, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಇಲ್ಲಾಂದರೆ ತಳೆ ಹಿಡ್ಬಿಡುತ್ತೆ. ತಳೆ ಹಿಡ್ದ್ಬಿಟ್ರೆ ಸ್ವೀಟ್ ಅಂತೂ ಸ್ವಲ್ಪನೂ ಕೂಡ ಚೆನ್ನಾಗಿ ಬರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ತಾ ಇರೋಣ. ತಾನಾಗಿಯೇ ಅದು ತಳ ಬಿಡುತ್ತೆ ನೋಡಿ. ಎಲ್ಲೂ ಕೂಡ ತಳ ಹಿಡ್ದಿಲ್ಲ, ಎಷ್ಟು ಚೆನ್ನಾಗಿ ಬಿಡ್ತಾಯಿದೆ ಅಂತ. ಮನೇಲಿರುವಂಥ ಸಾಮಗ್ರಿಗಳಲ್ಲಿ ಮಾಡ್ಕೋದು ಫ್ರೆಂಡ್ಸ್. ಇವಾಗ ಹೊರ್ಗಡೆದು ಏನು ನಾವು ಹಾಲಿನ ಪೌಡ್ರ್ ಇದ್ದರೆ ಸಾಕು, ಬೇಗನೆ ಮಾಡ್ಕೋಬೋದು. ಇಲ್ಲಾಂದರೆ ಒಂದು ಅರ್ಧ ಗಂಟೆಲೇ ಆಗೋಗುತ್ತೆ. ಇದನ್ನು ಈ ಥರ ಮಿಕ್ಸ್ ಮಾಡೋದೇ ಅಷ್ಟೇ ಟೈಮ್ ಆಗೋದು, ಯಾವುದು ಕೂಡ ಟೈಮ್ ಆಗಲ್ಲ. ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ. ಹೊರಗಡೆ ತಗೊಂಡು ತಿನ್ನೋದಕ್ಕಿಂತ ಈ ಥರ ಮನೇಲೇ ಮಾಡ್ಕೊಡ್ರಿಂದ ತುಂಬಾ ಹೆಲ್ತಿಯಾಗಿರುತ್ತೆ ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಾನು ಇದನ್ನು ಮಾಡಿಟ್ಟರೆ ಇವಾಗ ಇಲ್ಲ ಅಂದರೆ ಒಂದೇ ದಿನಕ್ಕೆ ಖಾಲಿಯಾಗುತ್ತೆ. ನಮ್ಮ ದೀಕ್ಷನ್ಗೆ ಅಷ್ಟು ಇಷ್ಟ. ಎಲ್ಲ ಸ್ವೀಟ್ಗಳಲ್ಲೂ ಈ ಸ್ವೀಟ್ ಅಂತೂ ತುಂಬ ಇಷ್ಟಪಡ್ತಾಳೆ.
ನೋಡಿ ಇವಾಗ ಆಲ್ಮೋಸ್ಟ್ ಇವಾಗ ರೆಡಿಯಾಗಿದೆ. ಇದನ್ನ ಇವಾಗ ಒಂದು ತಟ್ಟೆಗೆ ಎತ್ತಿಟ್ಕೊಬಿಡೋಣ. ಕಂಪ್ಲೀಟಾಗಿದ್ದು ಸ್ವಲ್ಪ ತಣ್ಣಗಾಗಬೇಕು. ನೋಡಿ ಇವಾಗ ತಳೆ ಎಲ್ಲ ಬಿಟ್ಟಿದೆ. ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಇದು ಸ್ವಲ್ಪ ಗಟ್ಟಿ ಆಗಬೇಕು. ನೋಡಿ ಇವಾಗ ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ಇದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇವಾಗ ಅಪ್ಲೈ ಮಾಡಿದ್ಮೇಲೆ ಇದಕ್ಕೆ ಇವಾಗ ನಾವು ರೆಡಿ ಮಾಡಿಟ್ಟಿರುವಂಥ ಪೇಡನ ಹಾಕೋಣ. ಇದು ಸ್ವಲ್ಪ ಕಂಪ್ಲೀಟಾಗಿ ತಣ್ಣಗಾಗಬೇಕು, ತುಂಬ ಬಿಸಿ ಇರುತ್ತೆ. ಏಕೆಂದರೆ ಹಾಲಿನ ಪೌಡ್ರು ಮಾಡಿರೋದಲ್ವ, ಹಾಗಾಗಿ ತುಂಬಾ ಬಿಸಿ ಇರುತ್ತೆ, ತಕ್ಷಣ ಕೈ ಹಾಕ್ಬಾರ್ದು. ನೋಡಿ ಇವಾಗ ಎಲ್ಲ ಹಾಕಿದ್ದೀನಿ. ಇವಾಗ ಇದು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಡೋಣ. ನಮ್ಮ ದೀಕ್ಷಾಮ್ಮ ನಾನು ಇವಾಗಲೇ ಟೇಸ್ಟ್ ನೋಡ್ತೀನಿ ಅಮ್ಮ ಅಂತ ಇದ್ಲು. ಬಿಸಿ ಇದೆ ಸುಮ್ಮನೆ ಕೈ ಸುಟ್ಕತ್ತೀಯ ಅಂತ ಹೇಳ್ತಾ ಇದೆ. ನೋಡಿ ನಾನು ಮುಟ್ಟೋಕೆ ಕೂಡ ಹಾಕ್ತಾಯಿಲ್ಲ, ಅಷ್ಟು ಬಿಸಿ ಇದೆ. ಇವಾಗ ಸ್ವಲ್ಪ ತಣ್ಣಗಾಗಲಿ, ಇದನ್ನು ಹರಡ್ತಾ ಇದ್ದೀನಿ ತಣ್ಣಗಾಗೋದಕ್ಕೆ. ಬೇಗನೆ ಆಗುತ್ತೆ ಈ ಥರ ಹರಡೋದ್ರಿಂದ. ನೋಡಿ ಇವಾಗ ಸ್ವಲ್ಪ ತಣ್ಣಗಾಗಿದೆ. ಇವಾಗ ನೋಡಿ ಎಲ್ಲೂ ಕೂಡ ಕೈಗೆ ಅಂಟ್ತಾ ಇಲ್ಲ ಸ್ವಲ್ಪನೂ, ಎಷ್ಟು ನೀಟಾಗಿ ಬಂದಿದೆ ಅಂತ. ತುಂಬಾ ಸಾಫ್ಟಾಗಿ ಕೂಡ ಇದೆ ಫ್ರೆಂಡ್ಸ್ ಮಾತ್ರ. ನೋಡಿ ಇವಾಗ ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ತಗೊಂಡು ನಾನು ಉಂಡೆ ಮಾಡಿ ಇವಾಗ ಪೇಡ ಅದಕ್ಕೆ ಮಾಡ್ಕೊಳ್ಳೋಣ. ಇವಾಗ ಬಾಯಿಗಿಟ್ಟರೆ ಹಾಗೇ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ನೋಡಿ ಸ್ವಲ್ಪನೂ ಕೂಡ ಕೈಗೆ ಅಂಟ್ತಾ ಇಲ್ಲ. ನೋಡಿ ಇವಾಗ ಎಲ್ಲ ರೆಡಿಯಾಗಿದೆ. ನನ್ನ ಮಗಳು ಈ ಥರ ಡಿಸೈನೆಲ್ಲ ಹಾಕಿರೋದು ಒಂದು ಸ್ಪೂನ್ ಸಹಾಯದಿಂದ ಮಾಡಿದಾಳೆ ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಜವಾಗ್ಲೂ ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ನೋಡಿ ಎಷ್ಟು ಬೇಗ ಆಗೋಯ್ತು ಅಂತ. ನಿಮಗೆ ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು, ಮತ್ತು ಯಾವ ಡಿಸೈನ್ ಬೇಕಾದ್ರೂ ನೀವೇ ಹಾಕೋಬೋದು ಇದನ್ನು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಎರಡು ಕಪ್ಪು ಹಾಲಿನ ಪುಡಿಯಿಂದ ಇಷ್ಟೆಲ್ಲ ಪೇಡಗಳಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು. ಸ್ವೀಟು ಮತ್ತು ತುಪ್ಪ ಎಲ್ಲ ಹದವಾಗಿ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ತುಪ್ಪದ ಫ್ಲೇವರ್ ಅಂತೂ ಸಖತ್ತಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಅಮ್ಮ, ನಂಗೊಂದು ಸ್ವಲ್ಪ ಟೇಸ್ಟ್ ಕೊಡಿ.
ಹ್ಞೂ ಬಾ.
Super mummy.
ತುಂಬ ಚೆನ್ನಾಗಿದೆಯಾ?
ಹ್ಮ್.